ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ.
ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಎಲ್ಲ ಗಣ್ಯಾತಿ ಗಣ್ಯರಿಗೂ ಧನ್ಯವಾದ.
ಜೋನ್ಸ್ ಗುಟೆನ್ಬರ್ಗ್ ಬಗ್ಗೆ ನಮ್ಮ ಚೇತನ್ ಕುಮಾರ್ ಅವರು ಸುಮಾರು ವಿಷಯಗಳನ್ನು ಕೂಡ ಹೇಳಿದರು. ಇವತ್ತು ನಾವೆಲ್ಲ ಈ ಒಟ್ಟಾಗಬೇಕಿದ್ರೆ ಈ ಒಂದು ಮುದ್ರಣ ಪಿತಾಮಹ ಏನಿದ್ದಾರೆ ಅವರ ಒಂದು ಅವರು ಒಂದು.
ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಗೌರವ ಇದೆ ನನಗೆ ಅಂತ ಹೇಳ್ತಾ, ಈಗಾಗಲೇ ನಿವೇಶನಕ್ಕೆ ಸಂಬಂಧಪಟ್ಟಲ್ಲೂ ಕೂಡ ಚರ್ಚೆ ಆಯಿತು. ನಮ್ಮ ಆತ್ಮೀಯರಾದ ಶಾಮರಾಜರವರು ಕೂಡ ಕೆಲವು ಸಲಹೆಗಳು ಕೊಟ್ಟಿದ್ದಾರೆ. ಆ ಸಲಹೆಗಳನ್ನು ಸ್ವೀಕಾರ ಮಾಡಿಕೊಂಡು ನಿಮ್ಮ ಸಂಘದ ಶ್ರೇಯೋಭಿವೃದ್ಧಿಗೆ.
ಓಕೆ, ಎಲ್ಲರಿಗೂ ನಮಸ್ಕಾರ. ಹಾಸನ ಜಿಲ್ಲಾ ಮುದ್ರಣಕಾರ ಸಂಘ ಇದರ ವತಿಯಿಂದ ಇವತ್ತು ಜೋಹಾನ್ಸ್ ಗುಟೆನ್ಬರ್ಗ್ ಇವರ ಜನ್ಮ ದಿನಾಚರಣೆ ಮುದ್ರಕರ ದಿನಾಚರಣೆಯನ್ನಾಗಿ ಇವತ್ತು ಆಚರಿಸಿದ್ರು. ಇವತ್ತು ವಿಶ್ವಾದ್ಯಂತ ನಮ್ಮ ಈ ಒಂದು ಮುದ್ರಕರ ಈ ಒಂದು ದಿನಾಚರಣೆ ಆಚರಣೆ ಆಗ್ತಾ ಇದೆ. ಇವತ್ತು ನಮ್ಮ ಹಾಸನ ಜಿಲ್ಲೆಯ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು, ಇಲ್ಲಿ ಹಿರಿಯ ಮುದ್ರಕರನ್ನು ಕೂಡ ಸನ್ಮಾನ ಮಾಡುವಂತಹ ಕಾರ್ಯಕ್ರಮ ಕೂಡ ಆಗಿದೆ. ಅದೇ ರೀತಿ ಎಲ್ಲ ಈ ಒಂದು ಜಿಲ್ಲೆಯ ಎಲ್ಲ ಪ್ರತಿ ಬಾಂಧವರು ಕೂಡ ಇಲ್ಲಿ ಒಗ್ಗಟ್ಟಾಗಿ ಬಂದು ಈ ಒಂದು ಕಾರ್ಯಕ್ರಮ ನೆರವೇರಿಸಿರುವುದು ತುಂಬಾ ಸಂತೋಷವಾಗಿದೆ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯ ಮುದ್ರಣಕಾರರ ಸಂಸ್ಥೆಯ ವತಿಯಿಂದಲೂ ಕೂಡ ಅವರಿಗೆ ತುಂಬು ಹೃದಯದ ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೇನೆ.
ನಿವೇಶನದಲ್ಲಿ ಏನನ್ನ ಮುದ್ರಕರ ದಿನಾಚರಣೆ ಮಾಡ್ತಾ ಇದ್ವಿ, ತುಂಬಾ ಸಂತೋಷವಾಗಿದೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಸಹ ವಂದನೆಗಳು. ಹಾಗೂ ಈ ನಿವೇಶನಕ್ಕೆ ಈಗಾಗಲೇ ನಾವು ಸುಮಾರು ಒಂದು ಆರು ಲಕ್ಷ ಅಮೌಂಟ್ ಕಟ್ಟಿದ್ದೇವೆ. ಇನ್ನೂ ಅಮೌಂಟ್ ಕಟ್ಟಬೇಕಾಗಿದೆ ಒಂದು ಹದಿನಾಲ್ಕು ಲಕ್ಷದವರೆಗೆ. ಇದಕ್ಕೆ ಪ್ರೀತಮ್ ಗೌಡರು ತುಂಬಾ ಸಹಾಯ ಮಾಡಿದ್ದಾರೆ. ಹಾಗೆ ಈಗಿರುವ ಸ್ವರೂಪ್ ಅವರು ಸಹ ಸಹಾಯ ಮಾಡುವ ಭರವಸೆ ನೀಡಿದ್ದಾರೆ. ಅವರು ಸಹ ಇನ್ನು ಕೆಲವೇ ನಿಮಿಷಗಳು ಆಗತ್ತೆ ಅಂತ ಹೇಳಿದ್ದಾರೆ. ಅವರಿಗೂ ಸಹ ಧನ್ಯವಾದಗಳು ತಿಳಿಸ್ತೇನೆ.
ಈ ಸಂಸ್ಥೆಗೆ ಸಹಾಯ ಮಾಡಿದ್ರೆ ಇದು ಬೃಹತ್ವಾಗಿ ಬೆಳೆಯೋದ್ರಲ್ಲಿ ಎರಡನೇ ಮಾತಿಲ್ಲ, ಅದಾಗಬೇಕು ಅಂತ ನಮ್ಮ ಅನಿಸಿಕೆ. ಆದರೆ ಹೇಳಿದ್ರು ಒಂದು ಸ್ವಲ್ಪ ಏನೋ ಇದಿದೆ, ಗೊಂದಲ ಇದೆ ಅಂತ. ಗೊಂದಲ ಅದೇನು ಲೆಕ್ಕಕ್ಕೆ ಬರಲ್ಲ. ಯಾಕೆಂದ್ರೆ ಈ ಕೆರೆ ಕಟ್ಟೆಗಳಲ್ಲಿ ಭಾರಿ ಕಸಗಳು ತುಂಬಿರುತ್ತೆ. ಒಂದು ದೊಡ್ಡ ಮಳೆ ಬಂದಾಗ ಅಲ್ಲೇನು ನಿಲ್ಲದೇ ಇಲ್ಲ, ಕೊಚ್ಚೋಗುತ್ತೆ. ಹಾಗೆ ನೀವು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರೆ ಯಾವ ಸಮಸ್ಯೆಗಳು ಯಾವುದು ಇರೋದಿಲ್ಲ. ದಯಮಾಡಿ ಒಗ್ಗಟ್ಟಿಂದ ನೀವು ಮಾಡ್ಕೊಂಡು ಹೋದ್ರೆ ತುಂಬಾ ಸಹಕಾರ ಸಿಗುತ್ತೆ ಅನ್ನೋದನ್ನ ನನಗೆ ಇನ್ನೊಂದು ದುಃಖ ಆಗ್ತಾ ಇದೆ. ಯಾಕೆಂದ್ರೆ ಮುದ್ರಣ ಸಂಘ ನನ್ನ ನಮ್ಮ ಏರಿಯಾದಲ್ಲಿ ಒಂದು ಜಾಗದಲ್ಲಿ ನಡೀತಾ ಇತ್ತು ಮೀಟಿಂಗು, ಎಲ್ಲ ಅಲ್ಲಿ ಸಿಗ್ತಾ ಇದ್ರು, ಎಲ್ಲ ಸ್ನೇಹಿತರುಗಳು ನಮ್ಗೆ ಸಿಗ್ತಾ ಇದ್ರು. ಈಗ ಬೆಳೀಲಿ, ಸಂತೋಷ ನಮಗೆ ಬೆಳೆಯೋದ್ರಿಂದ. ಈಗೆಲ್ಲ ಇಲ್ಲಿ ಬಂದ್ರು ನಮ್ಗೆ ಸಿಗಲ್ಲ ಅನ್ನೋದೊಂದು ನೋವಾಗಿದೆ ನಮ್ಗೆ ಅಷ್ಟೇ. ಆದ್ರೆ ಆಗ್ಲಿ, ಒಳ್ಳೇದಾಗ್ಲಿ, ನಮ್ಮ ಕೈಲೇನಾಗಿದೆ ಸಹಾಯ ಮಾಡ್ತೀವಿ. ನಾನು ಹತ್ತು ನಿಮಿಷ ಸಹಕಾರ ಶಾಸಕರು ಬರ್ತಾ ಇದ್ದಾರೆ, ಅವ್ರಿಗೂ ಏನು ಅನ್ನೋ ಹೇಳ್ತಾರೆ, ಅದನ್ನ ಇಲ್ಲಿ ನಾನು ಹೇಳಿಸ್ಕೊಡ್ತೀನಿ ಅವ್ರಿಗೆ.
ಓಕೆನಾ?
ಹಾಸನ ಜಿಲ್ಲಾ ಮುದ್ರಣಕಾರರ ಸಂಘ ಇವತ್ತು ಜಿಲ್ಲಾ ಮಟ್ಟದ ಏನು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಎಲ್ಲ ಮುದ್ರಣಕಾರರು ಮತ್ತು ಅವರ ಕುಟುಂಬ ವರ್ಗದವರು ಕೂಡ ಶುಭಾಶಯಗಳನ್ನ ಕೋರ್ತಾ, ಈಗಾಗಲೇ ಅವರಿಗೆ ಸಿ ಎ ನಿವೇಶನ ಮಂಜೂರಾಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಕಟ್ಟಡ ಒಂದು ಕಟ್ಟಲಿಕ್ಕೆ ಏನೋ ಒಂದು ಪ್ರಾರಂಭ ಮಾಡಬೇಕು ಅಂತ ಏನೋ ಅವರ ಒತ್ತಾಸೆ ಇತ್ತು. ನಾನು ಕೂಡ ಅವ್ರಿಗೆ ಒಂದು ಬೆಂಬಲವನ್ನು ನೀಡಲಿಕ್ಕೆ ನಾನು ಕೂಡ ಬಂದು ಇವತ್ತು ಅವ್ರಿಗೆ ಒಂದು ಬೆಂಬಲವನ್ನು ನೀಡ್ತಾ ಇದ್ದೇನೆ. ನಾನು ಸದಾಕಾಲ ಒಬ್ಬ ಶಾಸಕನಾಗಲ್ಲ, ಒಬ್ಬ ವೈಯಕ್ತಿಕವಾಗಿ ನಾನು ಕೂಡ ಅವ್ರ ಜೊತೆ ಇರ್ತೀನಿ. ಈ ಒಂದು ಕಟ್ಟಡ ಅತಿ ಶೀಘ್ರದಲ್ಲೇ ಗುದ್ಲಿ ಪೂಜೆ ಮಾಡೋ ಮುಖಾಂತರ ಶುರು ಮಾಡಿ ಅತಿ ಶೀಘ್ರದಲ್ಲೇ ಅದನ್ನು ಉದ್ಘಾಟನೆಯನ್ನು ಮಾಡಿ ಮುಗಿಸುವಂತ ಕೆಲಸಕ್ಕೆ ಕಾರ್ಯಕ್ಕೆ ನಾನು ಕೂಡ ಈ ಸಂದರ್ಭ ಶುಭವನ್ನು ಕೋರ್ತಾ, ಭಗವಂತ ಅವರು ಮತ್ತು ಅವರ ಕುಟುಂಬಕ್ಕೆ ಒಳ್ಳೆಯದಾಗ್ಲಿ, ಆ ಕಟ್ಟಡ ಕೂಡ ಶೀಘ್ರದಲ್ಲೇ ಅದು ಮುಗಿಲಿ ಅಂತ ನಾನು ಕೂಡ ಈ ಸಂದರ್ಭದಲ್ಲಿ ಭಗವಂತನ ಕೂಡ ಪ್ರಾರ್ಥಿಸ್ತೇನೆ.